ನಾವು ಏನು ಕೊಟ್ಟಿದ್ದಕ್ಕೆ ಆ್ಯಕ್ಷನ್ ಆಗ್ತಿದ್ರೆ ಅಲ್ಲಿ ಹೋಗಿವಿ, ಅವ್ರಿಗೆ ಹೇಳಿವಿ ಯಾಕೆ ವಕಫ್ ಆ್ಯಕ್ಷನ್ ಆಗ್ತದೆ ಅಂತ ಹೇಳಿ ತಿದ್ದುಪಡಿ ಐತೆ, ಅದಕ್ಕೆ ಹೋಗಿದ್ವಿ.
कर्नाटक में दत्तापीठ के मंदिर पर क्लेम किया। ताली परंबा 75 साल पुराने एक दावे के आधार पर 600 एकड़ जमीन का दावा किया और ईसाई समुदाय की भी ढेर सारी जमीनों पर कब्जा कर लिया गया।
ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜೆಪಿಯಿಂದ ಉಚ್ಚಾಟನೆಯಾಗಿದ್ದಾರೆ. ಉಚ್ಚಾಟನೆಯಾಗಿರೋ ವಿಷಯ ಈಗ ಯಾಕಪ್ಪ ಅಂದ್ರೆ, ಉಚ್ಚಾಟನೆಯಾದರೂ ಕೂಡ ಬಿಜೆಪಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಬೇಕಾಗಿದ್ದಾರೆ. ಈಗಲೂ ಕೂಡ ಬಿಜೆಪಿಯ ಹೈಕಮಾಂಡ್ ಬಿಜೆಪಿ ಯತ್ನಾಳ್ ಅವರ ಕೆಲಸವನ್ನ ಮೆಚ್ಚಿಕೊಳ್ತಾ ಇದೆ. ಯತ್ನಾಳ್ ಅವರು ಮಾಡಿರುವಂತಹ ಒಂದು ಸಮೀಕ್ಷೆಯನ್ನ, ವರದಿಯನ್ನ ಆಧಾರವಾಗಿಟ್ಟುಕೊಂಡೇ ಮಾತಾಡ್ತಾ ಇದೆ. ಒಂದ್ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಕಸಿವಿಸಿ, ಮತ್ತೊಂದು ಕಡೆ ಖುಷಿ ಖುಷಿ. ಇದು ಸಾಧ್ಯ ಆಗಿದ್ದು ಲೋಕಸಭೆಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ವಿಜಯಪುರದ ಹೊನ್ನವಾಡದ ಪ್ರಕರಣವನ್ನು ವಕ್ಫ್ ವಿಚಾರದಲ್ಲಿ ಉಲ್ಲೇಖಿಸ್ತಾರೆ. ವಕ್ಫ್ ವಿಚಾರವಾಗಿ ಯತ್ನಾಳ್ ಅವರ ಹೋರಾಟ ಬಹಳ ವರ್ಷಗಳಿಂದ ನಡೀತಾ ಇದೆ. ವಕ್ಫ್ ಆಗಬೇಕು, ವಕ್ಫ್ ತಿದ್ದುಪಡಿ ಆಗಬೇಕು ಅನ್ನುವ ವಿಚಾರದಲ್ಲಿ ಯತ್ನಾಳ್ರಷ್ಟು ರಾಜ್ಯದಲ್ಲಿ ಹೋರಾಟ ಮಾಡಿದ ಮತ್ತೊಬ್ಬರಿಲ್ಲ ಅಂತ ಹೇಳ್ಬೋದು. ಪ್ರಧಾನಿಗೆ ಹಲವು ಬಾರಿ ಪತ್ರವನ್ನು ಬರೆದಿದ್ರು ಬಸನಗೌಡ ಪಾಟೀಲ್ ಯತ್ನಾಳ್. ಅದರಲ್ಲೂ ಕೂಡ ರಾಜ್ಯದಲ್ಲಿ ಈ ವಿಚಾರ ಸಿದ್ದರಾಮಯ್ಯನವರು ನೇರವಾಗಿ ಜಮೀರ್ ಅಹಮದ್ ಖಾನ್ ಅವರಿಗೆ ಆದೇಶವನ್ನು ಕೊಟ್ಟು ಬೇಗ ಯಾವ್ದ್ಯಾವ್ದೆಲ್ಲ ವಕ್ಫ್ ಭೂಮಿ ಇದೆಯೋ ಅದನ್ನ ಸರಿಯಾಗಿ ತಮ್ಮ ತೆಕ್ಕೆಗೆ ತಗೊಳ್ಳಿ, ಕ್ಲೈಮ್ ಮಾಡಿ ಅನ್ನುವಂಥ ವಿಚಾರ ಬಂದ ಕೂಡಲೇ ರಾಜ್ಯದ ಹಲವು ಜಿಲ್ಲೆ, ಹಲವು ತಾಲೂಕಲ್ಲಿ ಕೃಷಿ ಭೂಮಿ ಸೇರಿದಂತೆ ಹಲವು ಭೂಮಿಗಳಲ್ಲಿ ಕಾಲಂ ನಂಬರ್ 11ನಲ್ಲಿ ಇದು ವಕ್ಫ್ ಭೂಮಿ ಅನ್ನುವಂಥದ್ದು ನಮೂದಾಗಿ ಅದಕ್ಕೆ ಅದನ್ನು ಇಟ್ಟುಕೊಂಡು ಅದರ ಆಧಾರದ ಮೇಲೆ ಆಯಾ ಭೂಮಿಯ ಮಾಲೀಕರಿಗೆ ಯಾವಾಗ ನೋಟಿಸ್ ಹೋಯ್ತೋ ಆಗ ಎಚ್ಚೆತ್ತುಕೊಂಡಿದ್ದು ವಿರೋಧ ಪಕ್ಷಗಳು ಅಲರ್ಟ್ ಆದೂ ಸೇರಿದಂತೆ ಎಲ್ಲ ಆಯಾ ಗ್ರಾಮದ, ಆಯಾ ಹಳ್ಳಿಯ, ಆಯಾ ತಾಲೂಕುಗಳ ಜನರು ಕೂಡ ಅಲರ್ಟ್ ಆದರೂ. ರಾಜಕೀಯವಾಗಿ ಇದು ದನಿ ಮಾಡಿದ್ರಿಂದ ಇದು ಉಪಚುನಾವಣೆಯ ಸಂದರ್ಭದಲ್ಲೇ ಭಾರಿ ಸೌಂಡ್ ಮಾಡಿತ್ತು. ಈ ಉಪಚುನಾವಣೆಗಳ ಸಂದರ್ಭದಲ್ಲಿ ಚನ್ನಪಟ್ಟಣ ಆಗಿರಬಹುದು, ಸಂಡೂರು ಆಗಿರಬಹುದು ಅಥವಾ ಶಿಗ್ಗಾವಿ ಆಗಿರ್ಬೋದು, ಈ ಮೂರು ಕ್ಷೇತ್ರಗಳಲ್ಲಿ ಇದನ್ನಿಟ್ಟುಕೊಂಡೇ ಬಿಜೆಪಿ ವಕ್ಫ್ ಮೂಲಕ ಭೂಮಿಯನ್ನು ಕಬಳಿಸೋದಕ್ಕೆ ಕಾಂಗ್ರೆಸ್ ಹೊರಟಿದೆ ಅನ್ನುವ ಒಂದಷ್ಟು ವಿಚಾರವನ್ನ ಜನರ ಮುಂದಿಟ್ಟು ಮತಗಳನ್ನು ಸೆಳೆಯುವ ಪ್ರಯತ್ನ ಮಾಡಿತ್ತು. ಅತ್ತ ಕಾಂಗ್ರೆಸ್ ಹಾಗೆ ಜಮೀರ್ ಅಹಮದ್ ಖಾನ್ ಸಿದ್ದರಾಮಯ್ಯನವರ ಮುಖಾಂತರ ಈ ವಕ್ಫನ್ನ ನಾವು ಮುಸ್ಲಿಂ ಸಮುದಾಯಕ್ಕೆ ದೊಡ್ಡ ಶಕ್ತಿಯಾಗಿ ಕೊಡ್ತೀವಿ, ವಕ್ಫ್ನ ಭೂಮಿಯನ್ನು ಅವರಿಗೆ ತಂದು ಕೊಡ್ತೀವಿ ಅನ್ನುವ ವಿಚಾರನ ಅವರು ಭಾವನಾತ್ಮಕವಾಗಿ ಇಟ್ಕೊಂಡು ಸೆಳೆಯುವ ಪ್ರಯತ್ನವನ್ನು ಮೊದಲೇ ಮಾಡಿದ್ರು ಅಂತ ಅನ್ಸುತ್ತೆ. ಅದಕ್ಕೆ ಪ್ರತ್ಯುತ್ತರವಾಗಿ ಬಿಜೆಪಿ ಎಲ್ಲ ಕಡೆ ಪ್ರತಿಭಟನೆ ಮಾಡಿತು. ಚನ್ನಪಟ್ಟಣ ಸೇರಿದಂತೆ ಹಲವು ಭಾಗಕ್ಕೆ ಹೋದಾಗ ಜನರು ವಕ್ಫ್ ಭೂಮಿಯ ಮುಖಾಂತರ, ವಕ್ಫ್ನ ಮುಖಾಂತರ ನಮ್ಮ ಭೂಮಿಯನ್ನು ಕಸಿಯುವ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರೂ ಕೂಡ ಅಲ್ಲಿ ಮುಸ್ಲಿಂ ಮತಗಳ ಕನ್ಸಾಲಿಡೇಷನ್ ಆಯಿತು ಏನೋ, ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿತ್ತು. ಆದರೆ ಈಗ ಲೋಕಸಭೆಯಲ್ಲಿ ಆ ವಕ್ಫ್ ಬಿಲ್ ಮಂಡನೆ ಆಗಿದೆ. ವಕ್ಫ್ ಬಿಲ್ ಲೋಕಸಭೆಯಲ್ಲಿ ಪಾಸ್ ಕೂಡ ಆಗಿದೆ. ಈ ಸಂದರ್ಭದಲ್ಲಿ ಅಮಿತ್ ಶಾ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆ, ಅಂದರೆ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ವಿಜಯಪುರದ ಹೊನವಾಡ ಇದೆ, ಅದು ವಿಜಯಪುರ ಜಿಲ್ಲೆಯ ಒಳಗೆ ಬರುವಂತಹ ಒಂದು ಪ್ರಕರಣ ಆಗಿರೋದ್ರಿಂದ ಇದನ್ನ ಅಲ್ಲಿ ಉಲ್ಲೇಖ ಮಾಡಿದ್ರು. ಆ ಉಲ್ಲೇಖವನ್ನು ಮಾಡಿ ಇಲ್ಲಿ 1500 ಎಕರೆ ಭೂಮಿ ವಕ್ಫ್ ತನ್ನದು ಅಂತ ಕ್ಲೇಮ್ ಮಾಡಿಕೊಟ್ಟಿತ್ತು. ಇದು ವಿಜಯಪುರ ಜಿಲ್ಲೆಯ ತಿಕೋಟಾ ತಾಲೂಕಿನ ಹೊನವಾಡ ಗ್ರಾಮ. ಯಾವ ರೈತರಿಗೂ ಕೂಡ ತಮ್ಮ ಭೂಮಿಯ ಮೇಲೆ ಹಕ್ಕಿಲ್ಲದಾಗೆ ಮಾಡಿಬಿಟ್ಟಿತ್ತು. ಅದನ್ನು ಬಿಜೆಪಿ ದನಿ ಎತ್ತಿದ ನಂತರ ಆ ರೈತರಿಗೆ ವಾಪಸ್ ನೋಟಿಸನ್ನು ವಾಪಸ್ ತೆಗೆದುಕೊಂಡು ಯಾವುದೇ ರೀತಿ ಕಿರುಕುಳ ಕೊಡೋದು ತಪ್ಪಿತು. ಈ ರೀತಿ ಸಾವಿರ ಸಾವಿರ ಜನರಿಗೆ ನೋಟಿಸ್ ಕೊಡೋದು, ಕಿರುಕುಳ ಕೊಡೋದು, ಅವರ ಭೂಮಿಯನ್ನು ವಶಪಡಿಸ್ಕೊಳ್ಳೋಕೆ ಅಕ್ರಮವಾಗಿ ಹೊಂಚು ಹಾಕುವಂಥ ಪ್ರಯತ್ನ ನಡೆಯಿತು ಅನ್ನೋ ಬಗ್ಗೆ ಅಮಿತ್ ಶಾ ಅವರು ಗಮನ ಸೆಳೆದ್ರು. ಅದರಲ್ಲಿ ಕರ್ನಾಟಕದ ವಿಜಯಪುರದ ತಿಕೋಟಾ ತಾಲೂಕಿನ ಹೊನ್ನವಾಡದ ಬಗ್ಗೆ ಅವರು ಈ ಉಲ್ಲೇಖ ಮಾಡಿದಾಗ ಎಲ್ಲ ಒಂದು ಕಡೆ ಖುಷಿಯಾಗಿರುತ್ತೆ ಯಾರಿಗೆ, yatnal ಅವರಿಗೆ. ಆದರೆ ಬಿಜೆಪಿಯಲ್ಲೇ ಇಲ್ಲ ಈಗ yatnal ಅವರು. ಆದರೆ ಅದರ ಬಗ್ಗೆ ಹೋರಾಟವನ್ನು ಮಾಡಿದರು, ನಿರಂತರ ಹೋರಾಟ ಮಾಡಿ ಇವತ್ತಿನ ಏನು ಈ ಬದಲಾವಣೆ ಆಗೋದಕ್ಕೆ ಒಂದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ರಚನೆ ಆಯಿತು ಜಗದಾಂಬಿಕಾ ಪಾಲ್ ಅವರ ನೇತೃತ್ವದಲ್ಲಿ. ಆ ಕಮಿಟಿಗೆ ಅತ್ಯಂತ ಹೆಚ್ಚಿನ ಸೋರ್ಸ್ಗಳನ್ನು, ಸಮೀಕ್ಷಾ ವರದಿಗಳನ್ನು, ಅಕ್ರಮಗಳನ್ನು ತಗೊಂಡೋಗಿ ಕೊಟ್ಟಿದ್ದೆ yatnal ಅವರ ತಂಡ. yatnal ಅವರ ತಂಡ ಇದಕ್ಕೆ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡಿತ್ತು. ಇವರ ಕೆಲಸವನ್ನ ಮೆಚ್ಚಿಕೊಂಡಿದ್ರು ಕೇಂದ್ರ ಬಿಜೆಪಿ ಅವರ ಕೆಲಸವನ್ನ ಮೆಚ್ಚಿಕೊಂಡಿತ್ತು. ಬಸನಗೌಡ ಪಾಟೀಲ್ yatnal ವಿಜಯೇಂದ್ರ ಯಡಿಯೂರಪ್ಪ ಅವರ ಬಗ್ಗೆ ವಿರೋಧವಾಗಿ ಮಾತಾಡ್ತಿದ್ದಾಗ ಕೂಡ ಅವರನ್ನ ಕೇಂದ್ರದ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಅದನ್ನ ಸಾಫ್ಟ್ ಮಾಡಿದ್ದು, ಅವರ ಮೇಲೆ ಬೀಳ್ತಾ ಇದ್ದಂಥ ಕೆಂಗಣ್ಣನ್ನ, ಆ ಒಂದು ಏನೋ ದೊಡ್ಡ ಹೊಡೆತವನ್ನ ಕಡಿಮೆ ಮಾಡಿದ್ದು ಇವರು ವಕ್ಫ್ ಪರವಾಗಿ ಒಂದಷ್ಟು ದಾಖಲೆಗಳನ್ನು ಸಂಗ್ರಹಿಸಿದ್ದಾರೆ, ವಕ್ಫ್ ಪರವಾಗಿ ಸಮೀಕ್ಷೆ ಮಾಡಿ ಒಂದು ದೊಡ್ಡ ವರದಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು ಅವರನ್ನ ಸ್ವಲ್ಪ ಮಟ್ಟಿಗೆ ತಣ್ಣಗಾಗುವ ಹಾಗೆ ಮಾಡಿತ್ತು. ಇಲ್ಲಿ yatnal ಅವರ ಪ್ರಯತ್ನ ದೊಡ್ಡದಾಗಿತ್ತು. ಅವರು ಬಹಳ ಬಾರಿ ಇದಕ್ಕೆ ದನಿ ಎತ್ತಿ ವಿಧಾನಸಭೆಯಲ್ಲಂತೂ ಹತ್ತಾರು ಬಾರಿ ದನಿ ಎತ್ತಿದ್ರು. ವಕ್ಫ್ ತಿದ್ದುಪಡಿ ಆಗಲೇಬೇಕು, ವಕ್ಫ್ ಜನಸಾಮಾನ್ಯರ ಭೂಮಿಯನ್ನು ಕಸಿತಾ ಇದೆ, ಇದಕ್ಕೆ ನಾನು ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದಿದ್ದೀನಿ, ಕೇಂದ್ರ ಗೃಹ ಸಚಿವರಿಗೆ ಪತ್ರ ಬರೆದಿದ್ದೀನಿ ಅಂತ ವಿಧಾನಸಭೆಯಲ್ಲೇ ಬಹಳ ಬಾರಿ ಹೇಳಿದ್ರು. ಆದರೆ ಈಗ yatnal ಅವರಿಗೆ ಬಂದಿರುವಂತಹ ಒಂದು ಈ ಸಂಭ್ರಮವನ್ನು ಆಚರಿಸೋದು ಬಿಡೋದು ಅಂತ ಅರ್ಥ ಆಗ್ತಾ ಇಲ್ಲ. ಅವರು ವಕ್ಫ್ ಮಸೂದೆ ತಿದ್ದುಪಡಿಯಾಗಿ ಇದರಿಂದ ನ್ಯಾಯ ಸಿಗಬೇಕು, ಯಾರೋ ಒಬ್ಬ ಅಮಾಯಕ ತನ್ನ ಭೂಮಿಯನ್ನು ಕಳ್ಕೊಂಡು ವಕ್ಫ್ ವಿರುದ್ಧ ದಾವೆ ಹೂಡಿ ಹೋರಾಡಬೇಕಾಗಿ ಬಂದಾಗ ಅವನು ಅಸಹಾಯಕ ಆಗ್ತಾನೆ, ಆ ಕಾರಣಕ್ಕೆ ಇದು ಬದಲಾಗಬೇಕು ಅಂತ ಹೊರಟವರು. ಅದು ಬದಲಾದಂಥ ಸಂದರ್ಭದಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಉಮ್ಮೀದ್ ಅನ್ನುವಂಥ ಹೆಸರಲ್ಲಿ ಕೇಂದ್ರದಿಂದ ಪಾಸಾದಂಥ ಸಂದರ್ಭದಲ್ಲಿ ಯತ್ನಾಳ್ ಅವರು BJPಯಲ್ಲೇ ಇಲ್ಲ. ಅದನ್ನು ಸಂಭ್ರಮಿಸಬೇಕೋ ಬಿಡಬೇಕೋ ಗೊತ್ತಿಲ್ಲ, ಆ ಪರಿಸ್ಥಿತಿಯಲ್ಲಿದ್ದಾರೆ. ಆದರೆ ಈ ಒಂದು ದೊಡ್ಡ ಒಂದು ಏನು ಬದಲಾವಣೆ, ವಕ್ಫ್ 8 ಲಕ್ಷ ಎಕರೆಗೂ 8 ಲಕ್ಷ ಆಸ್ತಿಗಳಿಗೂ ಹೆಚ್ಚಿನ ಆಸ್ತಿಯನ್ನು ಈ ದೇಶದಲ್ಲಿ ತನ್ನದು ಅಂತ ಹೇಳ್ತಿದ್ದಂತಹ ವಕ್ಫ್ಗೆ ಮೂಗುದಾರ ಬಿದ್ದಿದೆ. ಈ ಮೂಗುದಾರ ಬಿದ್ದಿರುವಂಥ ಕೆಲಸವನ್ನ ಮಾಡಿರೋದು BJPನೇ. ಆದರೆ ಅದೇ BJP ಆ ವಕ್ಫ್ಗೆ ಮೂಗುದಾರ ಹಾಕುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಂಥ ಯತ್ನಾಳ್ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದೆ. ಆದರೆ ಗೃಹ ಸಚಿವ ಅಮಿತ್ ಶಾ ಅವರು ಇದನ್ನು ಉಲ್ಲೇಖ ಮಾಡಿ ವಿಜಯಪುರದ ಹೊನವಾಡ ಅನ್ನೋಲ್ಲಿ ಈ ತರಹದ ಒಂದು ದೊಡ್ಡ ಅನಾಹುತ ಆಗಿತ್ತು ಅನ್ನುವ ವಿಚಾರವನ್ನು ಹೇಳಿದರು. ಇದರ ಬಗ್ಗೆ ನಾನು ನೆನಪು ಮಾಡೋದಾದರೆ, ಈ ಒಂದು ವಿಜಯಪುರ ಜಿಲ್ಲೆ ತಿಕೋಟಾ ತಾಲೂಕಿನ ಹೊನವಾಡದಲ್ಲಿ 14,201 ಎಕರೆ ವಕ್ಫ್ ಮಂಡಳಿಯದ್ದು ಹಿಂದೆ ಆಗಿತ್ತು. ಆಮೇಲೆ ಭೂ ಸುಧಾರಣಾ ಕಾಯ್ದೆಯಡಿ 11,000 ಎಕರೆ, ಇನಾಮ್ ರದ್ದತಿಯಡಿ 1,500 ಎಕರೆ ಅದನ್ನು ಮಂಜೂರು ಮಾಡಿದ ನಂತರ ಕೆಲವೇ ಕೆಲವು ಎಕರೆಯಷ್ಟೇ ವಕ್ಫ್ ತನ್ನದು ಅಂತ ಈಗ ಅದಕ್ಕೆ ಕ್ಲೈಮ್ ಮಾಡ್ತಾ ಇದೆ. ಅದನ್ನು ಏನು ಯಾವುದೇ ನೋಟಿಸನ್ನು ರೈತರಿಗಂತೂ ಕೊಡೋದಿಲ್ಲ ಅನ್ನುವ ವಿಚಾರವನ್ನು ಸಮರ್ಥನೆ ಮಾಡಿ ಕೃಷ್ಣ ಬೈರೇಗೌಡರು ಕೂಡ ಏನು ಕಂದಾಯ ಸಚಿವರಾಗಿರೋದ್ರಿಂದ ಅಲ್ಲಿಗೆ ಭೇಟಿ ಕೊಟ್ಟು MB ಪಾಟೀಲರು, ಕೃಷ್ಣ ಬೈರೇಗೌಡರು ಎಲ್ಲರೂ ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು, ಜಮೀರ್ ಅಹಮದ್ ಖಾನ್ ಅವರೆಲ್ಲ ಹೊನವಾಡಕ್ಕೆ ಭೇಟಿ ಕೊಟ್ಟು ಮಾತಾಡಿದ್ರು. ಯಾಕಂದ್ರೆ ಆ ಸಂದರ್ಭದಲ್ಲಿ ಜನರ, ರೈತರ, ಕೃಷಿಕರ ಆಕ್ರೋಶವನ್ನ ತಣಿಸುವ ಕೆಲಸವನ್ನ ಮಾಡಿದ್ರು. ಇದು ವಕ್ಫ್ ಅನ್ನುವಂಥ ಒಂದು ಬಿಲ್ ಉಮೀದ್ ಅನ್ನುವ ಹೆಸರಲ್ಲಿ, ಉಮೀದ್ ಬಿಲ್ ಅನ್ನುವಂಥ ಹೆಸರಲ್ಲಿ ಸದ್ಯ ಲೋಕಸಭೆಯಲ್ಲಿ ಅಕ್ಸೆಪ್ಟ್ ಆಗಿದೆ, ಅದನ್ನು ಪಾಸ್ ಆಗಿರುವಂಥದ್ದು. ಇನ್ನು ರಾಜ್ಯಸಭೆಯಲ್ಲಿ ಸಹಜವಾಗಿಯೇ BJPಗೆ ಸಣ್ಣ ಬಹುಮತ ಇದ್ದೇ ಇದೆ, ಅಲ್ಲಿ ಕೂಡ ಪಾಸ್ ಆಗುತ್ತೆ. ದೇಶದಲ್ಲಿ ಒಂದು ದೊಡ್ಡ ವಿವಾದವನ್ನು ಹುಟ್ಟು ಹಾಕುತ್ತೆ ಅಂತ ಹೇಳಿದ್ದಂತ ಯಾವುದು CAA NRC ರೀತಿಯಲ್ಲಿ ಬಂತೋ ಅದೇ ರೀತಿಯಲ್ಲಿ ಯಾವುದು ಆರ್ಟಿಕಲ್ ಏನು ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ 317 ಏನಾಯಿತು, ಸೊ ಇದೇ ರೀತಿಯಲ್ಲಿ ಈ ಒಂದು ದೊಡ್ಡ ವಕ್ಫ್ ತಿದ್ದುಪಡಿ ಮಸೂದೆ ಯಾವ ಏನು ಕೋಲಾಹಲವನ್ನು ಎಬ್ಬಿಸುತ್ತೆ ಅಂತ ಹೇಳಲಾಗಿತ್ತೋ ಅದನ್ನು ಸೈಲೆಂಟಾಗಿ ಮಾಡಿ ಮುಗಿಸಿದೆ ಕೇಂದ್ರ ಸರ್ಕಾರ. ಎರಡೂ ಸಭೆಗಳಲ್ಲಿ, ರಾಜ್ಯಸಭೆ, ಲೋಕಸಭೆಗಳಲ್ಲಿ ಇದು ಅಂಗೀಕಾರ ಆಗ್ತಾ ಇದೆ. ಆದರೆ ಇದು ಅಂಗೀಕಾರ ಆದಾಗ ಇದನ್ನು ಸಂಭ್ರಮಿಸಿ ವಿಜಯಪುರದಾದ್ಯಂತ ಹಬ್ಬವನ್ನು ಆಚರಣೆ ಮಾಡಬೇಕಾಗಿದ್ದಂಥ, ಒಂದರ್ಥದಲ್ಲಿ ಕರ್ನಾಟಕದಲ್ಲೇ ಈ ಕೂಗನ್ನು ಎಬ್ಬಿಸಿದ್ದಂತಹ ಯತ್ನಾಳ್ರು ಈಗ ಅದೇ BJPಯ ವಿರುದ್ಧ ಅವರು ಅವರ ಬೆಂಬಲಿಗರು ಪ್ರತಿಭಟನೆ ಮಾಡಿಕೊಂಡಿರುವಂಥದ್ದು ಮಾತ್ರ ವಿಪರ್ಯಾಸ. ಅಂದರೆ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಲಾಗಿದೆ, ಇದು ಅವರಿಗಾಗಿರುವಂಥ ಅನ್ಯಾಯ, ಅವರು BJPಯ ಕಟ್ಟರ್ ನಿಷ್ಠಾವಂತ ಕಾರ್ಯಕರ್ತ ಅನ್ನೋ ರೀತಿ ಪ್ರತಿಭಟನೆ ಮಾಡ್ತಾ ಹೋಗ್ತಾ ಇದ್ದಾರೆ. ಸದ್ಯಕ್ಕೆ ಇದು ವಿಪರ್ಯಾಸ ಅಂತ ಹೇಳ್ಬೋದು.